ನಮಸ್ತೆ ಸ್ನೇಹಿತರೆ, ಶ್ರಾವಣ ಮಾಸ ಶುರುವಾಗಿದೆ. ಈ ಒಂದು ಶ್ರಾವಣ ಮಾಸವನ್ನು ಶಿವನಿಗೆ ಅತ್ಯಂತ ಪ್ರಿಯವಾದ ಮಾಸವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಶಿವನನ್ನು ಪೂಜಿಸುವ ಸಂಪ್ರದಾಯವಿದೆ. ಶಿವನಿಗೆ ಈ ಒಂದು ಸಮಯದಲ್ಲಿ ಬಿಲ್ವಪತ್ರೆ, ಭಾಂಗ್, ದಾತುರ, ಎಕ್ಕದ ಹೂ, ಹಣ್ಣುಗಳು, ಜೇನುತುಪ್ಪ, ಧೂಪ, ದೀಪ, ಗಂಗಾಜಲ ಸೇರಿದಂತೆ ಇನ್ನೂ ಅನೇಕ ವಸ್ತುಗಳನ್ನು ಅರ್ಪಿಸುವ ಮೂಲಕ ಪೂಜೆಯನ್ನು ಮಾಡಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ನಾವು ಈ ರೀತಿ ಶಿವಪೂಜೆಯನ್ನು ಮಾಡುವುದರಿಂದ ಶಿವನು ಸಂತುಷ್ಟನಾಗುತ್ತಾನೆ ಮತ್ತು ಭಕ್ತರ ಎಲ್ಲ ಆಸೆಗಳನ್ನು ಪೂರ್ತಿ ಮಾಡುತ್ತಾನೆ ಎನ್ನುವ ನಂಬಿಕೆ ಇದೆ. ಮಂತ್ರಗಳ ಮೂಲಕ ಶಿವಪೂಜೆಯನ್ನು ಮಾಡಿದರೆ ಅದು ಮತ್ತಷ್ಟು ಹೆಚ್ಚಿನ ಪ್ರಯೋಜನವನ್ನು ನೀಡುತ್ತದೆ. ಶ್ರಾವಣ ಮಾಸದಲ್ಲಿ ಈ ಒಂದು ಅನೇಕ ಶಿವಮಂತ್ರಗಳನ್ನು ಪಠಿಸುವ ಮೂಲಕ ವ್ಯಕ್ತಿಯು ಆರೋಗ್ಯದ ಸಮಸ್ಯೆಗಳಿಂದ, ದುಃಖ, ಕಷ್ಟ, ಭಯ, ಅಕಾಲಿಕ ಮರಣ ಸೇರಿದಂತೆ ಅನೇಕ ತೊಂದರೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತಾನೆ ಎನ್ನುವ ಅಚಲ ನಂಬಿಕೆ ಇದೆ. ಶಿವಮಂತ್ರಗಳನ್ನು ಪಠಿಸುವಾಗ ಕೈಯಲ್ಲಿ ರುದ್ರಾಕ್ಷಿಯನ್ನು ಹಿಡಿದು ಶಿವಮಂತ್ರಗಳನ್ನು ಪಠಿಸಿದರೆ ತುಂಬಾ ಒಳ್ಳೆಯದು. ಇದರಿಂದ ಅನೇಕ ಲಾಭಗಳು ಇದ್ದಾವೆ. ಈಗ ನಾವು ಶ್ರಾವಣ ಮಾಸದಲ್ಲಿ ಯಾವೆಲ್ಲ ಶಿವಮಂತ್ರಗಳನ್ನು ಪಠಿಸಬೇಕು ಎನ್ನುವುದರ ಬಗ್ಗೆ ಈಗ ಸ್ವಲ್ಪ ತಿಳಿದುಕೊಳ್ಳೋಣ. ಶಿವ ಪಂಚಾಕ್ಷರಿ ಮಂತ್ರ. om namah shivaya. ಮಹಾಮೃತ್ಯುಂಜಯ ಮಂತ್ರ. ಓಂ ತ್ರಯಂಬಕಂ ಯಜಾಮಯೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯುರ್ಮುಕ್ಷೀಯ ಮಮಾಮೃತಾತ್. ಸರಳವಾದ ಮೃತ್ಯುಂಜಯ ಮಂತ್ರ. ಓಂ ಜೂಂ ಸ ಮಾಂ ಪಾಲಾಯ ಪಾಲಾಯ ಸ ಜೂಂ ಓಂ. ಶತ್ರುಗಳ ವಿರುದ್ಧದ ವಿಜಯಕ್ಕಾಗಿ ಮಂತ್ರ. ಓಂ ಮನ್ ಶಿವ ಸ್ವರೂಪಾಯ ಫಟ್.
Shiva Gayatri mantra. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈಗ ಸಂಪತ್ತನ್ನು ಪಡೆಯಲು shiva mantra. ಓಂ ಹ್ರೂಂ ಶಿವಾಯ ಶಿವಪರಾಯ ಫಟ್. ಶಿವ ಪಂಚಾಕ್ಷರ ಸ್ತೋತ್ರ ಮಂತ್ರ. ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನ ಕರಾಯ ನಮಃ ಶಿವಾಯ. ಈಗ ರಾಶಿಗನುಗುಣವಾಗಿ ಶಿವಮಂತ್ರಗಳು. ಮೇಷರಾಶಿ: ಓಂ ನಮಃ ಶಿವಾಯ ಶಂಕರಾಯ ಸೋಮಾಯ ನಮಃ. ವೃಷಭ ರಾಶಿ: ಓಂ ನಮಃ ಶಿವಾಯ ಶುಭಾಯ ಶಂಕರಾಯ ನಮಃ. ಮಿಥುನ ರಾಶಿ: ಓಂ ನಮಃ ಶಿವಾಯ ಅರ್ಧನಾರೀಶ್ವರಾಯ ನಮಃ. ಕಟಕ ರಾಶಿ: ಓಂ ನಮಃ ಶಿವಾಯ ಚಂದ್ರಾರ್ಧಾಯ ನಮಃ. ಸಿಂಹರಾಶಿ: ಓಂ ನಮಃ ಶಿವಾಯ ರುದ್ರಾಯ ನಮಃ. ಕನ್ಯಾ ರಾಶಿ: ಓಂ ನಮಃ ಶಿವಾಯ ವಾಚಸ್ಪತೈ ನಮಃ. ತುಲಾರಾಶಿ: ಓಂ ನಮಃ ಶಿವಾಯ ತ್ರೈಲೋಕೇಶ್ವರಾಯ ನಮಃ. ವೃಶ್ಚಿಕ ರಾಶಿ: ಓಂ ನಮಃ ಶಿವಾಯ ಮೃತ್ಯುಂಜಯಾಯ ನಮಃ. ಧನುರಾಶಿ: ಓಂ ನಮಃ ಶಿವಾಯ ವಿಶ್ವೇಶ್ವರಾಯ ನಮಃ. ಮಕರ ರಾಶಿ: ಓಂ ನಮಃ ಶಿವಾಯ ಕಾಲಭೈರವಾಯ ನಮಃ. ಕುಂಭರಾಶಿ: ಓಂ ನಮಃ ಶಿವಾಯ ಮಹಾದೇವಾಯ ನಮಃ. ಮೀನರಾಶಿ: ಓಂ ನಮಃ ಶಿವಾಯ ಸದಾಶಿವಾಯ ನಮಃ. ಈ ಒಂದು ಶ್ರಾವಣ ಮಾಸದಲ್ಲಿ ಶಿವನನ್ನು ಪೂಜಿಸುವುದರ ಜೊತೆಗೆ ನಮ್ಮ ರಾಶಿಗನುಗುಣವಾಗಿ ಶಿವಮಂತ್ರಗಳನ್ನು ಕೂಡ ಪಠಿಸಬೇಕಾಗುತ್ತದೆ. ಈ ರೀತಿ ಶಿವಮಂತ್ರಗಳನ್ನು ಪಠಿಸುವುದರ ಮೂಲಕ ಶೀಘ್ರದಲ್ಲೇ ಶಿವನ ಆಶೀರ್ವಾದವನ್ನು ಕೂಡ ನಾವು ಪಡೆದುಕೊಳ್ಳಬಹುದಾಗಿದೆ. ಇವುಗಳನ್ನು ಪಠಿಸುವುದರಿಂದ ಶಿವನ ಕೃಪೆ ನಮ್ಮ ಮೇಲಿದ್ದು ಜೀವನದಲ್ಲಿ ಸುಖ ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ.
ಈ ರೀತಿ ರಾಶಿಗನುಗುಣವಾಗಿ ಶಿವಮಂತ್ರಗಳನ್ನು ಪಠಿಸುವುದರಿಂದ ಕಷ್ಟಗಳು ದೂರವಾಗಿ ನಮ್ಮ ಜೀವನದಲ್ಲಿ ಸುಖ ಸಮೃದ್ಧಿ ಪ್ರಾಪ್ತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ರೀತಿ ಶಿವಮಂತ್ರಗಳನ್ನು ಶ್ರಾವಣ ಮಾಸದಲ್ಲಿ ನಿಮ್ಮ ನಿಮ್ಮ ರಾಶಿಗಳ ಅನುಗುಣವಾಗಿ ಪಠಿಸಿ ಹಾಗೂ ಶಿವನ ಕೃಪೆಗೆ ಪಾತ್ರರಾಗಿ. ಈ ಒಂದು ವಿಡಿಯೋ ಹೇಗಿತ್ತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಾದರೂ ಶಿವಮಂತ್ರಗಳನ್ನು ಪಠಿಸಬೇಕಾದ್ರೆ ತಪ್ಪಾಗಿ ಉಚ್ಚಾರಣೆ ಆಗಿದ್ದರೆ ಕ್ಷಮಿಸಬೇಕು. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಹರ ಹರ ಮಹಾದೇವ.